ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅವರು ಮಂಡ್ಯದಿಂದ ಬಂದಿದ್ದಾರೆ, ಕೆ.ಎಂ. ಶ್ರೀನಿವಾಸ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ರಾಜಶೇಖರ್ ಸೋತೆ ಅವರು ಬಂದಿದ್ದಾರೆ, ನಮ್ಮ ಜಿಲ್ಲಾ ಸಂಚಾಲಕರು, ಮತ್ತು ರಮೇಶ್ ಇದ್ದಾರೆ, ಚಿಕ್ಕಮಗಳೂರು ಜಿಲ್ಲಾ ಸಂಚಾಲಕರು. ರೈತ ಸಂಘದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಬರಬೇಕಾಗಿದೆ, ತುರ್ತು ಅವರ ಅಣ್ಣನ ಮಗ ನಿಧನ ಹೊಂದಿರೋ ಕಾರಣಕ್ಕೋಸ್ಕರ ಅವರೆಲ್ಲರೂ ಆ ಕಡೆ ಹೋಗಿದ್ದಾರೆ, ಊರಿಗೆ ಹೋಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವರೇ ಇದನ್ನು ಅರೇಂಜ್ ಮಾಡಿದ್ರು. ಈ ಕಾರಣಕ್ಕೋಸ್ಕರ ಅವರು ಬರೋಕ್ಕಾಗದೇ ಇರೋದ್ರಿಂದ ಕ್ಷಮೆಯನ್ನು ಕೋರುತ್ತಾ, ರಾಜ್ಯ ಸರ್ಕಾರ ಒಂದು ವರ್ಷ ಪೂರೈಸಿದ ಈ ಒಂದು ಸಂದರ್ಭದಲ್ಲಿ ಇಡೀ ರಾಜ್ಯ ಸರ್ಕಾರ ಹಗರಣಗಳಲ್ಲಿ ಸಿಕ್ಕಾಕೊಂಡಿದೆ. ಮುಖ್ಯವಾಗಿ ಸಂವಿಧಾನವನ್ನು ಉಳಿಸ್ತೀರಿ, ಸಂವಿಧಾನದ ಆಶಯಗಳನ್ನು ಜಾರಿಗೆ ತರ್ತೀರಿ, SC STಗಳ ಪರವಾಗಿ, ಶೋಷಿತರ ಪರವಾಗಿ ನಾವು ಕೆಲಸ ಮಾಡ್ತೀರಿ ಅಂತ ಹೇಳಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ ಒಂದು ವರ್ಷದಲ್ಲಿ ಏನು 2013ರಲ್ಲಿ SCP TSP ಅಂತೇಳಿ ಪರಿಶಿಷ್ಟ ಜಾತಿ ಉಪಯೋಜನೆ ಮತ್ತು ಪರಿಶಿಷ್ಟ ಪಂಗಡದ ಉಪಯೋಜನೆಯಲ್ಲಿ ಕಾಯ್ದೆಯನ್ನು ಡಿಸೆಂಬರ್ 3ನೇ ತಾರೀಕು ಬೆಳಗಾವಿ ಅಧಿವೇಶನದಲ್ಲಿ ಜಾರಿಗೆ ತಂದರು. ಅಲ್ಲಿಂದ ಇಲ್ಲಿನವರೆಗೂ ಕಾಯ್ದೆಯಲ್ಲಿ ಸ್ಪಷ್ಟವಾಗಿ ಇದೆ. ಹಿಂದೆ 7D ಇತ್ತು, ಈ ಹಣವನ್ನು ಬೇರೆ ಉದ್ದೇಶಕ್ಕೆ ಬಳಸಬಾರದು ಅಂತ ಹೇಳಿ ಕಾಯ್ದೆಯಲ್ಲಿದೆ. ಆದರೆ ಇವತ್ತು ಏನಾಗ್ತಾ ಇದೆ, ಈ ಒಂದು ವರ್ಷದಲ್ಲಿ ಅಥವಾ ಕಾಯ್ದೆ ಜಾರಿಗೆ ಬಂದಾವಾಗಿಂದ ಈ ವರ್ಷದಲ್ಲೇ ಸಿದ್ದರಾಮಯ್ಯನವರ ಸರ್ಕಾರ ಸುಮಾರು 25,000 ಕೋಟಿಯಷ್ಟು ಹಣವನ್ನು ಡೈವರ್ಟ್ ಮಾಡಿದೆ. ಲೋಕಸಭೆ ಚುನಾವಣೆಗಿಂತ ಹಿಂದೆ ಸುಮಾರು 11,500 ಕೋಟಿ, ಈಗ 14,500 ಕೋಟಿ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಇವತ್ತು ಅದನ್ನು ಡೈವರ್ಟ್ ಮಾಡಿದೆ. ಹಾಗಾಗಿ ಒಂದು ಆ ಕಾಯ್ದೆಯ ವಿರುದ್ಧವಾದಂಥ ತೀರ್ಮಾನಗಳನ್ನು ಇವರು ಹೈ ಪವರ್ ಕಮಿಟಿಯ ಹೆಸರಿನಲ್ಲಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಈಗ ಹೇಳ್ತಾರೆ 7C ನ ಆಧಾರದ ಮೇಲೆ ನಾವು ಇದನ್ನ ಬಳಸ್ಕೊಂಡಿದ್ದೀರಿ ಅಂತ. ಕಾಯ್ದೆ ಹೇಳೋದು ಆ ಸಮುದಾಯಗಳ ಅಭಿವೃದ್ಧಿಗೆ ಮಾತ್ರ ಇದನ್ನ ಬಳಸಬೇಕು ಅಂತ ಹೇಳ್ತದೆ. ಆದ್ರೆ ಇವರು ಅದರ ದುರುಪಯೋಗವನ್ನ ಪಡಿಸ್ಕೊಂಡಿದ್ದಾರೆ. ಗ್ಯಾರಂಟಿಗಳ ಹೆಸರಿನಲ್ಲಿ SC ST ಹಣವನ್ನ ಇವರು ತಗೊಂಡಿದ್ದಾರೆ. ಈ 2013ರಿಂದ ಇಲ್ಲಿವರೆಗೂ ಸುಮಾರು ಹಿಂದಿನ ಸರ್ಕಾರ ಮತ್ತು ಈಗಿನ ಸರ್ಕಾರಗಳು ಸೇರಿ 70,000 ಕೋಟಿ ಹಣವನ್ನ ಇವರು ಬೇರೆ ಬೇರೆ ಕಾರಣಕ್ಕೋಸ್ಕರ ತೆಗೆದುಕೊಂಡು, ಅದು ಕೋವಿಡ್ ಆಗಿರ್ಬೋದು, ಬೇರೆ ಬೇರೆ ಕಾರಣಗಳಿಗೋಸ್ಕರ ಇವರು ದುರುಪಯೋಗವನ್ನ ಪಡಿಸ್ಕೊಂಡಿದ್ದಾರೆ. ಎರಡನೇದಾಗಿ, ಕಳೆದ ತಿಂಗಳು ಜುಲೈನಲ್ಲಿ, ಜುಲೈ 7ನೇ ತಾರೀಕು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಹಿಂದೆಯಿಂದನೂ 60% ಯಾರು SSLC ಮತ್ತು PUCಯಲ್ಲಿ ವಿದ್ಯಾರ್ಥಿಗಳು ಅಂಕವನ್ನು ಪಡೀತಾರೆ ಅವರಿಗೆ ಪ್ರೈಸ್ ಅಮೌಂಟ್ ಅಂತ ಕೊಡ್ತಾ ಇದ್ರು. ಅಲ್ಲಿ ಮಣಿವಣ್ಣನ್ ಅಂತ ACS ಅವರಿದ್ದಾರೆ, ಅಸಿಸ್ಟೆಂಟ್ ಚೀಫ್ ಸೆಕ್ರೆಟರಿ ಇದ್ದಾರೆ. ಅವ್ರು ಏನ್ ಮಾಡಿದ್ದಾರೆ, ಅವ್ರದೇ ಆದಂತ ಒಂದು ಆದೇಶದಲ್ಲಿ ಮಂತ್ರಿ ಕೇಳಿದ್ರೆ ನನಗೆ ಗೊತ್ತಿಲ್ಲ ಅಂತಾರೆ ಮಹಾದೇವಪ್ಪನವರು.
ಅವರೊಂದು ಆದೇಶ ಹೊರಡಿಸಿದ್ದಾರೆ, ಇಲ್ಲ 75% ಇರಬೇಕು ಅಂತೇಳಿ. ಅಲ್ಲಿ 75% ಸರಿಯಪ್ಪ, ಮತ್ತೆ ಅದಕ್ಕೆ ಹೇಳ್ತಾರೆ ವಾರ್ಷಿಕ ಆದಾಯ 6 ಲಕ್ಷ ಇರಬೇಕು ಅಂತ. ಅಂದ್ರೆ ಹೊಸ ಹೊಸ ನೀತಿಗಳನ್ನ ಮಾಡೋದು. ಕ್ರೈಸ್ಟಲ್ಲಿ ವಸತಿ ಶಾಲೆಗಳಲ್ಲಿ ಇಲ್ಲ ಮೆರಿಟ್ ಬಂದ್ರೆ ಮಾತ್ರ ನಾವು ಅಡ್ಮಿಷನ್ ಕೊಡ್ತೀವಿ, ಇಲ್ಲಾಂದ್ರೆ ಕೊಡೋದಿಲ್ಲ. ವಸತಿ ಶಾಲೆಗಳನ್ನು ಆರಂಭ ಮಾಡಿತ್ತು. ಯಾರು ನಿರ್ಗತಿಕರಿದ್ದಾರೆ, ಯಾರು ಅಂಚಿನ ಸಮುದಾಯಗಳಿದೆ, ಆ ಸಮುದಾಯಗಳಿಗೆ ಶಿಕ್ಷಣವನ್ನು ಕೊಡಬೇಕು. ಅದರ ಮುಖಾಂತರ ಅವರನ್ನ ಮೇನ್ ಶಾಲಾ ಮಕ್ಕಳಿಗೆ ಆಗ್ತಾ ಇರ್ತಕ್ಕಂಥ ತೊಂದರೆ ಆಗಿರ್ಬೋದು. ಮಣಿವಣ್ಣನ್ ಹೇಳ್ತಾ ಇದ್ದಾರೆ ಈಗ ವಿದೇಶಕ್ಕೆ ಹೋಗೋದೇ SC ST ಮಕ್ಕಳು ಬೇಡ ಅಂತೇಳಿ. ಇವತ್ತು ಅದನ್ನು ಸ್ಟಾಪ್ ಮಾಡಿದ್ದಾರೆ. ಪ್ರಬುದ್ಧ ಸ್ಕೀಮ್ ಅಂತ ಜಾರಿಗೆ ತಂದಿದ್ರು. ಈಗ ಆ ಸ್ಕೀಮನ್ನು ಸ್ಟಾಪ್ ಮಾಡಿ ವಿದೇಶಕ್ಕೆ ಹೋಗ್ತಕ್ಕಂಥ, ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಹೋಗ್ತಕ್ಕಂಥ ಮಕ್ಕಳಿಗೆ ಇವತ್ತು ಗ್ರ್ಯಾಂಟ್ಸ್ನ ಕೊಡೋದನ್ನು ಸ್ಟಾಪ್ ಮಾಡಿದ್ದಾರೆ. ಹಾಗಾಗಿ ಇದರ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡಬೇಕು ಸಿದ್ದರಾಮಯ್ಯ ಅವರು, ಸಾರಿ ನಮ್ಮ ಮಹದೇವಪ್ಪನವರು ಅವರು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ಒತ್ತಾಯಿಸಿ ಆಗಸ್ಟ್ 15ನೇ ತಾರೀಕು ನಾವು ಜಂಟಿಯಾಗಿ ರೈತ ಸಂಘದ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ದಲಿತ ಸಂಘರ್ಷ ಸಮಿತಿ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಇನ್ನೊಂದು ದಲಿತ ಸಂಘರ್ಷ ಸಮಿತಿ ಸೋಮಶೇಖರ್ ಬಣ, DHS ದಲಿತ ಹಕ್ಕುಗಳ ಸಮಿತಿ, ನಾವೆಲ್ಲರೂ ಒಟ್ಟಿಗೆ ಸೇರಿ ಮೈಸೂರು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟು ಅಲ್ಲಿಂದ ಬೆಂಗಳೂರಿಗೆ ಕಾಲ್ನಡಿಗೆ ಜಾಥಾವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀರಿ. ಆವತ್ತು ಬೆಂಗಳೂರಿಂದ, ಮೈಸೂರಿಂದ ಬೆಂಗಳೂರಿಗೆ 20ನೇ ತಾರೀಕು ಬೆಂಗಳೂರಿಗೆ ನಾವು ತಲುಪ್ತೀರಿ. 20ನೇ ತಾರೀಕು ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟು ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಈ ಪವರ್ ಟಿವಿ ಏನಾಯ್ತು, ಈಗ ಪವರ್ ಟಿವಿ, ಸಾರಿ ಚಾನೆಲ್ಗಳ ಹೆಸರು ಹೇಳ್ಬಾರ್ದು, ಒಂದು ಚಾನೆಲ್ ಅದರ ಬಗ್ಗೆ ಆರೋಪ ಮಾಡಿದ್ರು. ಇವತ್ತು ಪವರ್ ಚಾನೆಲ್ ಏನಾಗಿದೆ ಅಂತಾರೆ, ಪ್ರೂವ್ ಆಗಿಲ್ವಲ್ಲ ಸರ್?
ಈ ಸಿದ್ದರಾಮಯ್ಯನೂ ಅಲ್ಲ, ಇನ್ನೂ ಪ್ರೂವ್ ಆಗಿಲ್ವಲ್ಲ ಬಿಡ, ಹೆಂಗೆ ಹೇಳ್ತೀರಿ ಸಿದ್ದರಾಮಯ್ಯನ ಮೇಲೆ?
ಈಗ ಆಪಾದನೆ ಬಂದಿದೆಯಲ್ಲ, ನಾವ್ ಹೇಳೋದು ರಾಜ್ಯ ಸರ್ಕಾರದ ಅಧೀನದ ಒಳಗಡೆ ಇದ್ರೆ ಅಲ್ಲಿ ನ್ಯಾಯ ಸಿಗೋದಿಲ್ಲ.
ಅಲ್ಲಪ್ಪ, ನೀವು ಯಾರು ಅವನೇ ಎಂಟಿನೇ ಹೇಳ್ತಾರದು ನಾನು.
ನಿಜವಾದ ಮಾಡ್ಕೊಂಡಿದ್ದೀರಿ ಕೋಡಿಹಳ್ಳಿಯವರು, ನಾವು ಮಾಡ್ತಾ ಇದ್ದಾರೆ ತನಿಖೆ ಅಂತ.
SIT
ಯಾರ ಕೈ ಕೆಳಗಡೆ ಇದೆ ಸರ್?
ಸರಿ.
ಅಲ್ಲ, CBI ಯಾಕೆ ಕೆಳಗಡೆ ಇದೆ?
ಅಲ್ಲ, ಸೆಂಟ್ರಲ್ ಏಜೆನ್ಸಿ ಅಲ್ವಾ?
ಹೌದು, ಸೆಂಟ್ರಲ್ ಏಜೆನ್ಸಿ.
ಈಗ ಸೆಂಟ್ರಲ್ ಏಜೆನ್ಸಿ ಬಗ್ಗೆ ನಮ್ಗೆ ತಪ್ಪುಗಳಿರ್ಬೋದಿಲ್ಲ ಅಂತ ಹೇಳಲ್ಲ, ನಮ್ಗೆ ಅನುಮಾನ ಇರ್ತಕ್ಕಂಥದ್ದು ಹೇಳಿದ್ದೀರಿ.
ಅಲ್ಲ, BJP ಸರ್ಕಾರ ಇದ್ದಾಗ
ಯಾಕಂದ್ರೆ ಕೇಂದ್ರ ಸರ್ಕಾರದ ಅಧೀನದಲ್ಲಿದೆ ಅದೊಂದು ಸಂಸ್ಥೆ, ಅದನ್ನು ದುರ್ಬಳಕೆ ಮಾಡ್ಕೊಳ್ತಾ, ಅದು ED ಆಗಿರ್ಬೋದು, CBI ಆಗಿರ್ಬೋದು, ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥದ್ದು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ದೀರಿ. ಅದೇ ರೀತಿಯಾಗಿ SIT ಆಗಿರ್ಬೋದು, CID ಆಗಿರ್ಬೋದು, ಎನ್ಕ್ವೈರಿಗಳಾಗಿರ್ಬೋದು ರಾಜ್ಯ ಸರ್ಕಾರದ ಅಧೀನದಲ್ಲಿರ್ತವೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಆ ಕೇಸನ್ನ ಮುಚ್ಚಾಕ್ತಕ್ಕಂಥ ಅವಕಾಶಗಳು ಹೆಚ್ಚಿರೋ ಕಾರಣಕ್ಕೋಸ್ಕರ ಇದನ್ನ
ಸರ್.
ಅಲ್ಲಿ ನ್ಯಾಯ ಸಿಗೋದಿಲ್ಲ. ಎಷ್ಟು ಕೊಟ್ಟಿದ್ದಾರೆ ಈಗ, ಎಷ್ಟೊಂದು ಈಗ ನೋಡ್ರಿ, ಈಗ ಎಕ್ಸಾಂಪಲ್ AJ Sadashiva ಆಯೋಗದ ವರದಿಯನ್ನ ಕೊಟ್ಟು 25 ವರ್ಷ ಆಯ್ತು. ಈ ರಾಜ್ಯ ಸರ್ಕಾರ ಕಡೆಗೆ ಸುಪ್ರೀಂ ಕೋರ್ಟ್ ಹೇಳ್ಬೇಕಾಯ್ತು.
ಸುಪ್ರೀಂ ಕೋರ್ಟ್ ಹೇಳೋವರೆಗೂ ಅದ್ರ ಬಗ್ಗೆ ಒಬ್ಬ 25 ವರ್ಷ ಒಬ್ಬ retired judge, high court retired judge ಹೇಳಿದ್ರೆ ಯಾವುದೇ ಸರ್ಕಾರಗಳು ಅದ್ರ ಬಗ್ಗೆ ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಒಬ್ಬ ಡಿಸ್ಟ್ರಿಕ್ಟ್ ರಿಟೈರ್ಡ್ ಜಡ್ಜ್ ಹೇಳಿದ್ರೆ ಕೇಳ್ತಾರ ಅಂತಕ್ಕಂಥ ಪ್ರಶ್ನೆ ಇತ್ತು.
ಬಿಜೆಪಿ ಸರ್ಕಾರ.
ನಾನು ಬಿಜೆಪಿ ಪರ ವಿರೋಧ ಅಂತ ಅದಲ್ಲ, ಎಸ್ ಆರ್ ಬೊಮ್ಮಾಯಿ ಅವರೇ ಅದನ್ನ ಕಳಿಸ್ಕೊಟ್ಟಿದ್ದು ಪಾರ್ಲಿಮೆಂಟ್ ಸೆಂಟ್ರಲ್ಗೆ. ಸೆಂಟ್ರಲ್ ಏನಾಯ್ತು, ಇಲ್ಲ ಇಲ್ಲ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ. ಯಾಕಂದ್ರೆ ಪಂಜಾಬ್ ವರ್ಸಸ್ ಇಂಡಿಯಾ ಅಂತ ಇತ್ತು, ಯೂನಿಯನ್ ಗೌರ್ಮೆಂಟ್ ಅಂತ ಇತ್ತು. ಆ ಕಾರಣಕ್ಕೋಸ್ಕರ ಅದು ಸುಪ್ರೀಂ ಕೋರ್ಟ್ ಕಾನ್ಸ್ಟಿಟ್ಯೂಷನಲ್ ಬೆಂಚಿಗೆ ಬಂತು, 7 ಜನ ಇರ್ತಕ್ಕಂಥ ಬೆಂಚಿಗೆ ಬಂತು. ಹಾಗಾಗಿ ಈಗ ರೀಸೆಂಟ್ ಆಗಿ ಅದು ಸುಮಾರು 25 ವರ್ಷಗಳ ನಂತರದಲ್ಲಿ, ಯಾಕಂದ್ರೆ 2004ರಲ್ಲಿ ಸಂತೋಷ್ ಹೆಗ್ಡೆ ಅವರ ಬೆಂಚು ಅದನ್ನ ಕೊಡಕ್ ಬರೋದಿಲ್ಲ ಚಿನ್ನಯ್ಯ ವರ್ಸಸ್ ಆಂಧ್ರ ಪ್ರದೇಶ್ ಕೇಸಲ್ಲಿ ಹೇಳಿತ್ತು. ಈಗ ಅದಕ್ಕೆ ಸಂಬಂಧಪಟ್ಟಂಗೆ ಸುಪ್ರೀಂ ಕೋರ್ಟ್ 7 ಜನರ ಒಂದು ಸಂವಿಧಾನ ಪೀಠ ಒಂದು ಕೊಟ್ಟಿದ್ದು. ನಾನು ಯಾಕೆ ಅದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ರಾಜ್ಯ ಸರ್ಕಾರಗಳು 25 ವರ್ಷ ಒಬ್ಬ retired judge, high court judge ಕೊಟ್ರೇನು ಇವ್ರು ಒಪ್ಕೊಳ್ಳೋಕೆ ತಯಾರಿರ್ಲಿಲ್ವಲ್ಲ. ಆ ಕಾರಣಕ್ಕೋಸ್ಕರ ಇದನ್ನ ಒಬ್ಬ ಡಿಸ್ಟ್ರಿಕ್ಟ್ ರಿಟೈರ್ಡ್ ಜಡ್ಜ್ ಕೊಟ್ರೆ ಒಂದು ನಾಳೆ ರಿಪೋರ್ಟು ಅದು ಎಷ್ಟು ಸರಿ ಇರ್ತದೆ ಅಂತಕ್ಕಂಥ ಅನುಮಾನಗಳು ಮತ್ತು ನಮ್ಮಲ್ಲಿ ಸಂಶಯಗಳು ಇದೆ. ಆ ಕಾರಣಕ್ಕೋಸ್ಕರ ಇದನ್ನ CBI ತನಿಖೆ ಆಗ್ಲಿ, ಸತ್ಯಾಸತ್ಯತೆ ಹೊರಗಡೆ ಬರಲಿ ಅಂತ ಎಲ್ಲರನ್ನೂ ಅನುಮಾನದಲ್ಲಿ ನೋಡೋದ್ರಲ್ಲಿ ಅರ್ಥ ಇರೋದಿಲ್ಲ ಅಂತ ಹೇಳಿ.
ಸರ್ ಈಗ
ಈಗ ಅವರು ಯಾರೊಟ್ಟಿಗಿದ್ದಾರೆ ಇಷ್ಟು ವರ್ಷಗಳಂತ ತಮ್ಮೆಲ್ರಿಗೂ ಗೊತ್ತಿದೆ. ಯಾರು ಸಿದ್ದರಾಮಯ್ಯನ ಪರವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ, ಅವ್ರು ಇದುವರೆಗೂ ಯಾರೊಟ್ಟಿಗೆ ಅವರ ಸಂಬಂಧಗಳನ್ನ ಇಟ್ಕೊಂಡಿದ್ದಾರೆ ಅಂತ ತಮ್ಮೆಲ್ರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಸಿದ್ದರಾಮಯ್ಯನವರ ಕೃಪಾ ಕಟಾಕ್ಷದಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು, ಅವರ ಪೋಷಿತ ನಾಟಕ ಕಂಪನಿ ಆಗಿರ್ತಕ್ಕಂಥವ್ರು ಕೆಲವರು, ಇಲ್ಲ ಇಲ್ಲ ಸಿದ್ದರಾಮಯ್ಯನ ಒಬ್ಬ ಹಿಂದುಳಿದ ಸಮುದಾಯದಿಂದ ಬಂದಂಥವ್ರು, ಶೋಷಿತ ಸಮುದಾಯದಿಂದ ಬಂದಂಥವ್ರು, ಇದರ ಮಧ್ಯೆ ಷಡ್ಯಂತ್ರಗಳಿದೆ ಅಂತ ಹೇಳಿ ಒಂದು ಆರೋಪ ಇದೆ. ಅದೇ ನಾವ್ ಹೇಳೋದು ಸತ್ಯಾಸತ್ಯತೆ ಹೊರಗಡೆ ಬರಬೇಕಲ್ಲ.
ಸರ್ ಈಗ ನೀವು ಈಗ ಅವರು ಅದೇ
ಮಾಡ್ತೀರಿ ಅಂತ ಅವ್ರದ್ದು ಕ್ಯಾನ್ಸಲ್ ಆಯ್ತು ಅಂತ ಹೇಳಿ ಡಿಕ್ಲೇರ್ ಮಾಡಿದ್ರು. ಹಾಗಾಗಿ ನಾವೊಂದು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಈ ಮಧ್ಯದಲ್ಲಿ ಅವ್ರು ಮತ್ತೆ ಇಲ್ಲ ಏನು ಅಂತೇಳಿ ಅವ್ರು ಏನು ಅವರ ರಾಜಕೀಯ ಇಂಟರ್ನಲ್ ಇವು ಅವೇನೋ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾವು ಇದ್ರ ಮುಂದೆನೆ ತೀರ್ಮಾನ ಮಾಡಿಲ್ಲ, ನಾವು ಮಾಡಬೇಕು ಅಂತೇಳಿ ಮೈಸೂರಿನಿಂದ ಬೆಂಗಳೂರಿಗೆ ನಾವು ವಿಶೇಷವಾಗಿ ನಮಗೆ ಮೂಡ ಎಷ್ಟು ಇಂಪಾರ್ಟೆಂಟ್ ಅಷ್ಟೇ SCP TSP ಹಣ.
ಅಲ್ಲ ಸರ್, ತನಿಖೆ ವರದಿ ಬರ.
ಯಾಕಂದ್ರೆ ಲಾಸ್ಟ್ ಟೈಮು ಒಂದು ಸೆಕೆಂಡ್, ಲಾಸ್ಟ್ ಟೈಮು.